ಸ್ವಾಮಿ ವಿವೇಕಾನಂದ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಹಾಗೂ bhumika TV ವಾರ್ಷಿಕೋತ್ಸವದ ಅಂಗವಾಗಿ bhumika TV ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ, ನೇತ್ರದಾನ, ದೇಹದಾನ ನೋಂದಣಿ ಶಿಬಿರ ಹಾಗೂ ಹಿರಿಯ ನಾಗರಿಕರಿಗೆ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು.
ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲರ ಗಮನಕ್ಕೆ ಇದೀಗ.
ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾವು ವಾಸಿಸುವ ಜಾಗವನ್ನು ಸ್ವಚ್ಛವಾಗಿ ಇಡುವುದರ ಮೂಲಕ ಕಾಯಿಲೆಗಳನ್ನು ದೂರ ಮಾಡಬೇಕು ಎಂದು ಹೇಳಿದರು.
ಆಫ್ ಮಾಡಿದ್ರೆ
ಹಾಸ್ಪಿಟಲ್ಗೆ ಹೋಗ್ತೀವಿ, ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡ್ತೀವಿ. ಒಂದು ಸಣ್ಣ ಸ್ವಚ್ಛತೆಯನ್ನು ನಾವು ಕಾಪಾಡಲೇಬೇಕು.
ಬ್ಯಾಟ್ರಿ ಸರಿ ಇಲ್ಲ, ಅದು ಹೋಗಿ.
ನಮ್ಮನೆ ಕಸ ನಾವು ಸಂಪೂರ್ಣವಾಗಿ ಎಲ್ಲೂ ಬೀಳದೆ ಬರ್ತಕ್ಕಂಥ ಆಟೋ ಒಂದೇ ಒಂದು ಕಾರಣಕ್ಕೆ ನಾವು ನಮ್ಮ ಮಕ್ಕಳು ಎಲ್ಲರೂ ಸಹ ರೋಗ ರುಜಿನಗಳಿಂದ ಅನುಭವಿಸುವಂತ ಪರಿಸ್ಥಿತಿ ಬರ್ತಾ ಇದೆ. ದಯವಿಟ್ಟು ತಮ್ಮ ಮನೆಯಲ್ಲಿ ಉಪಯೋಗ ಮಾಡ್ತಕ್ಕಂಥ ವೇಸ್ಟ್ಗಳನ್ನ.
ಶಾಸಕರಾದ HD ತಮ್ಮಯ್ಯ ಅವರು ಮಾತನಾಡಿ, ಅಂಗಾಂಗ ದಾನದ ಶ್ರೇಷ್ಠತೆಯಿಂದ ಇತರರ ಜೀವನದಲ್ಲಿ ಬೆಳಕು ಮೂಡುತ್ತದೆ ಎಂದು ಹೇಳಿದರು.
ಹಾಗೆ ನಿಮ್ಮ ಜೊತೆ ಸ್ವಾಮಿ ವಿವೇಕಾನಂದರ ಮತ್ತು ಸುಭಾಷ್ ಚಂದ್ರ ಬೋಸರ ಜಯಂತಿಯ ಪ್ರಯುಕ್ತ ಸಹ ಒಂದು 5 ದಿನ ಕಾರ್ಯಕ್ರಮವನ್ನು ನಡೆಸ್ತಿರೋದು ಬಹಳ ಸಂತೋಷ. ಬಹುಶಃ ನಮ್ಮ ರೂಪಿ, ನಮ್ಮ ಆತ್ಮೀಯ ಗೆಳೆಯ, ಅವನು ಮಾತನಾಡುವ ಒಂದು ಸಂದರ್ಭದಲ್ಲಿ ಹೇಳ್ದ ಅಂಗಾಂಗ ದಾನ ಅಂತ. ನಾನು ಮೊದಲೆಲ್ಲ ನಾವೇನ್ ಹೇಳ್ತಿದ್ವಿ ಅಂದ್ರೆ, ದಾನಕ್ಕಿಂತ ದಾನ ಯಾವುದು ಶ್ರೇಷ್ಠ ದಾನ ಅಂದ್ರೆ ವಿದ್ಯಾದಾನ ಅಂತಿದ್ವಿ. ಅದಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು ಅಂದ್ರೆ ಅನ್ನದಾನ ಅಂತಿದ್ವಿ. ಆದ್ರೆ ಈಗ ಒಂದ್ ಹೆಜ್ಜೆ ಮುಂದೋಗಿ ಹೇಳ್ತೇನೆ, ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಅಂಗಾಂಗ ದಾನ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜಿಲ್ಲಾ ಆಸ್ಪತ್ರೆ ಸರ್ಜನರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ಮನುಷ್ಯ ಪ್ರಸ್ತುತ ನೋವಿನ ಮಾತ್ರೆಗಳ ಬಳಕೆ ಹೆಚ್ಚು ಮಾಡುತ್ತಿದ್ದು, ಇದರಿಂದ ರೋಗ ನಿರೋಧಕ ಶಕ್ತಿ ಕುಗ್ಗುತ್ತಿದೆ ಎಂದು ಹೇಳಿದ್ದಾರೆ.
ಇರ್ತಕ್ಕಂಥದ್ದು ಇಷ್ಟು ವರ್ಷಗಳಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ನೋಡಿರ್ತಕ್ಕಂಥದ್ದು, ನಿಮ್ಮ ಮೇಲಿನಲ್ಲಿ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದು. ನೀವು ಒಂದೇ ಒಂದು ಗ್ರೂಪ್ ಸೇರಿದ್ರೆ, ನಿಮ್ಮ ಜೆನೆಟಿಕಲಿ ಏನಾದರೂ ಅವೈಲಬಲ್ ಆಗಿದ್ರೆ, ಆಗ ಈಸಿಯಾಗಿ ನಿಮ್ಮ ಎಲ್ಲ ಕಾಯಿಲೆಗಳು ನಿಮ್ಮನ್ನ ಸುತ್ತುವರಿತವೆ. ಅದಕ್ಕೆ ಪ್ರಾಥಮಿಕ ಹಂತದಲ್ಲಿ ಕಾಯಿಲೆಗಳನ್ನ ಕಂಡುಹಿಡಿಯೋದು ಮತ್ತೆ ಅದನ್ನ ಸುರಕ್ಷತೆಯನ್ನು ವಹಿಸತಕ್ಕಂಥದ್ದು ಒಂದಾದ್ರೆ, ನಮ್ಮ ಲೈಫ್ ಸ್ಟೈಲ್, ಈ ಎಲ್ಲ ಕಾಯಿಲೆಗಳು ಮಾಡರ್ನ್ ಲೈಫ್ನ ಬರವಣಿಗೆ. ನಮ್ಮ ಅಜ್ಜಂದ್ರು ಮುತ್ತಾತಂದ್ರು ಎಷ್ಟು ಸಾರಿ ಆಸ್ಪತ್ರೆಗೆ ಹೋಗಿದ್ದಾರೆ ಅವರ ಜೀವನದಲ್ಲಿ? ಬಹುಶಃ ನಮ್ಮ ಅಜ್ಜನ ನಾನು ಎರಡೇ ಸರಿ ಆಸ್ಪತ್ರೆಗೆ ನೋಡಿದ್ರು. ಅವರು 106 ವರ್ಷ ಬದುಕಿದ್ರು, ಅವರು ಎರಡೇ ಸರಿ ಹೋದ್ರು. ನಮ್ಮ ಅಜ್ಜಿ 101 ವರ್ಷ ಬದುಕಿದ್ರು. ಅವರು ಲಾಸ್ಟಿಗೆ ಒಂದು 3-4 ತಿಂಗಳು ಕಾಯಿಲೆ.
ಯಂಗ್ಸ್ಟರ್ಸ್, ಯುವಕ
ನಿಮಗೆ ಹೇಳಿದೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೃದಯಾಘಾತ ಸಂಭವಗಳು ಹೆಚ್ಚಾಗ್ತಾ ಇದೆ. ಹಾಗೆ ಡಯಾಲಿಸಿಸ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇದೆ. ಹಾಗೆ ರಕ್ತಹೀನತೆ, ಬುದ್ಧಿಮಾಂದ್ಯತೆ ಅಂತ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ನಾವು ಕಾಣ್ತಾ ಇದ್ದೇವೆ.
ಪರ್ಸನಲಿ ಆನಂದ್ ಮೂರ್ತಿಯವರು ಏನಿದಾರಲ್ಲ, ಅವರು ಕೊನೆ ಉಸಿರೆಳೆದಿದ್ದು ನಮ್ಮ ಹಾಸ್ಪಿಟಲ್ಲೇ. ಆ ಒಂದು ನಮ್ಮಲ್ಲೇ ಒಂದು 5ರಿಂದ 6 ವರ್ಷದವರೆಗೂ ನಮ್ಮಲ್ಲೇ ಚಿಕಿತ್ಸೆಯಲ್ಲಿದ್ದರು. ಆ ಒಂದು ನೆನಪಿಗೋಸ್ಕರ ನಾನು ಈ ಕಾರ್ಯಕ್ರಮಕ್ಕೆ ಬರಲು ಒಪ್ಪಿದೆ.
ಸಹನಾ ರೂಬೆನ್ ಸಮಾಜ ಸೇವಾ ಟ್ರಸ್ಟ್ ಅಂತೇಳಿ ಆಗಿದೆ. ಸೊ ಅವಳ ಹೆಸರಲ್ಲಿ ನಾವು ಸಹ ಅಂಗಾಂಗ ದಾನ ಮಾಡೋದಕ್ಕೆ ಎಲ್ಲ ಇದನ್ನ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಕಣ್ಣು ಮತ್ತು ಇತರೆ ಅಂಗಾಂಗಗಳನ್ನು ದಾನ ಮಾಡೋದಕ್ಕೆ ಇವತ್ತು ಅಣಿಯಾಗ್ತಾ ಇರುವಂಥ ಸಾರ್ವಜನಿಕರು ಅದರಲ್ಲಿ ಅವರ ತಿಳುವಳಿಕೆ ಹೇಳಿ ಅವರಿಗೆ ಸಾರ್ವಜನಿಕರಿಗೆ ಅವರನ್ನು ಮನವೊಲಿಸಿ ಅದನ್ನು ನೋಂದಣಿ ಮಾಡ್ಕೊಳೋದಕ್ಕೆ ಸಹಕಾರಿಯಾಗುತ್ತೆ. ಅದನ್ನು ಮಾಡಲಿ ಮತ್ತು ಏನು ನಮ್ಮ ಬಡ ಜನರಿಗೆ ಉಪಯುಕ್ತವಾದಂಥ ಕೆಲಸವನ್ನು ಈ Bhumika TV ಮಾಡ್ತಾ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು ರಕ್ತದಾನಕ್ಕೆ ಯುವಕರು ಮುಂದಾಗಬೇಕು ಎಂದು ಹೇಳಿದರು.
ಇದು ಒಂದು ಯಾವ್ದು ಗೌರವ ಸಮರ್ಪಣೆ ಮಾಡ್ತಾ ಇರೋದು ನಾವು. ಯಾಕಂದ್ರೆ ಒಂದು ಜೀವದಿಂದ ಇನ್ನೊಂದು ಜೀವಕ್ಕೆ ಬೆಳಕಾಗೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರೋದು. ಇದು ಇವರ ಒಂದಿದು ಸಾವಿರಾರು ಜನಕ್ಕೆ ಪ್ರೇರಣೆ ಆಗಿದೆ. Chikmagalur ಒಂದು ಹೊಸ ಅಲೆ ಸೃಷ್ಟಿಯಾಗಿದೆ. ನಮ್ಮ ತಂದೆಯವ್ರದ್ದು ಫಸ್ಟ್ನೇ ಕ್ಯಾಂಪ್ ಅಲ್ಲಿ ಇಲ್ಲೇ ಬಾಡಿ ಡೊನೇಷನ್ ರಿಜಿಸ್ಟರ್ ಮಾಡಿದ್ದು. ಅದಾದ್ಮೇಲೆ ಮೋಹನ್ ಸರ್ ಎಲ್ಲ ಮಾತಾಡಿ ಅವರ ಬಾಡಿನೇ ಫಸ್ಟ್ ನಾವು ಡೊನೇಟ್ ಮಾಡೋದ್ರ ಮುಖಾಂತರ ಪ್ರಾರಂಭ ಮಾಡಿದ್ದು. ಇದು ಪ್ರೇರಣೆ ಆಗ್ಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಸಮಾಜಕ್ಕೆ ಇದನ್ನು ತೋರಿಸ್ತಾ ಇದ್ವಿ. ಏನು ನಾವು ವಿಜೃಂಭಣೆಗೆ ಅಥವಾ ಏನಕ್ಕೆ ಅಲ್ಲ, ಇನ್ನೂ ಸ್ವಲ್ಪ ಜನಕ್ಕೆ ಇದು ಪ್ರೇರಣೆ ಆಗ್ಲಿ ಅಂತ ಆಶಿಸ್ತೀನಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ಕೆಆರ್ಎಸ್ ಆಸ್ಪತ್ರೆಯ ಡಾಕ್ಟರ್ ಯೋಗೇಶ್, ಜಿಲ್ಲಾಸ್ಪತ್ರೆ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಮುರಳೀಧರ್, ಜಲಜಾಕ್ಷಿ, ಇಎನ್ಟಿ ತಜ್ಞರಾದ ಡಾಕ್ಟರ್ ಶಾಂಭವಿ, ಮಾಜಿ ನಗರಸಭಾ ಸದಸ್ಯರಾದ ಮಧು, ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರಾದ ಜಯಪ್ರಕಾಶ್, ಕಾಂಗ್ರೆಸ್ ಮುಖಂಡರಾದ ರುಬಿನ್ ಮೋಸಸ್, ಪತ್ರಕರ್ತರಾದ ರಾಜಶೇಖರ್, ಅಕ್ಷಯ್ ಕುಮಾರ್, ಎಸ್ಟಿಜೆ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಭಾರತಿ, ಮಧುಕರ್ ಶೆಟ್ಟಿ ಯುವ ಬಳಗದ ಚೌಡಪ್ಪ ಇನ್ನಿತರರು ಭಾಗಿಯಾಗಿದ್ದರು.